Hello everyone, ಇದು ಟ್ಯೂಸ್ಡೇ ಮಾರ್ನಿಂಗ್. ನಾನು ಡೈಲಿ ಮಾರ್ನಿಂಗ್ ಎದ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿತೀನಿ. ಹಾಗೆ ಇವತ್ತು ಬೆಣ್ಣೆ ಮಾಡೋಣ ಅಂತೇಳಿ ನಮ್ಮ ಮಮ್ಮಿ ಬೆಣ್ಣೆ ಮಾಡ್ತಾಯಿದ್ದಾರೆ. ಮೊಸರಿನ ಕೆನೆ ಇರುತ್ತಲ್ಲ, ಅದನ್ನು ಒಂದು ವಾರದಷ್ಟು ಕಲೆಕ್ಟ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೀರು ಹಾಕಿಬಿಟ್ಟು ಬೆಣ್ಣೆ ಮಾಡ್ತಾಯಿದ್ದಾರೆ. ಬೆಳಗ್ಗೆನೇ ಮಾಡೋದ್ರಿಂದ ವೆದರ್ ಕೋಲ್ಡ್ ಇರೋದ್ರಿಂದ ಬೇಗ ಬೆಣ್ಣೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ. ಹಾಗೆ ಬೆಣ್ಣೆನ ತಕ್ಕೊಳ್ಳೋದಕ್ಕೋಸ್ಕರ ಹುಣಸೆಹಣ್ಣಲ್ಲಿ ಕೈ ತೊಳ್ಕೊಂಡ್ಬಿಟ್ಟು ತಕ್ಕೊಂಡ್ರೆ ಅದು ಕೈಗೆ ಅಂಟಲ್ಲ. ಇದು ಒಂದು ಟಿಪ್ ಅಂತ ಅಂದ್ಕೊಳ್ಳಿ. ನೋಡಿ, ಒಂದು ವಾರದ ಕೆನೆ ಒಂದು ಲೀಟರಷ್ಟು ನಾವು ಹಾಲು ತೊಗೊತೀವಿ. ಅದರಲ್ಲಿ ಟೀ ಮಾಡಿಬಿಟ್ಟು ಉಳಿದಿರ್ತಕ್ಕಂಥ ಹಾಲು ಮೊಸರು ಮಾಡಿರ್ತಾರಲ್ಲ, ಅದರಿಂದ ಬಂದಿರತಕ್ಕಂತಹ ಬೆಣ್ಣೆ ಇದು. ಒಂದು ವಾರಕ್ಕೆ ಎಷ್ಟೊಂದು ಬೆಣ್ಣೆ ಬಂದಿದೆ. ನಿಜವಾಗ್ಲೂ ನಮಗೆ ತುಂಬ ಒಳ್ಳೆಯ ಹಾಲು ಸಿಗುತ್ತೆ ನಮ್ಮ ಹಳ್ಳಿಯಲ್ಲಿ. ಇದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಹಳ್ಳಿಯಲ್ಲಿರೋರಿಗೆ ಗೊತ್ತಿರುತ್ತೆ. ನೋಡಿ, ಫೈನಲಿ ಇಷ್ಟೊಂದು ಬೆಣ್ಣೆ ಬಂದಿದೆ ಜಸ್ಟ್ ಒನ್ ವೀಕಿಗೆ ಒನ್ ಲೀಟರ್ ಹಾಲಿಂದು. ಈಗ ನಾನು ತಲೆಗೆ ಒಂದು ಪೇಸ್ಟ್ನ ಅಪ್ಲೈ ಮಾಡೋಣ. ಹೇರ್ ಯಾಕೋ ತುಂಬಾ ಡ್ಯಾಮೇಜ್ ಆಗಿತ್ತು, ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು. ವಿಂಟರ್ ಸೀಸನಲ್ಲಿ ಕಾಮನ್ ಅದು, ಎಲ್ಲರಿಗೂ ಹೇರ್ ಫಾಲ್ ಆಗುತ್ತೆ. ಹಾಗಾಗಿ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈ ಪೇಸ್ಟ್ಗೆ ಎರಡು ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಸ್ವಲ್ಪ ಆಲೋವೆರಾ, ದಾಸವಾಳ ಎಲೆ, ಹಾಗೆ ದಾಸವಾಳ ಹೂವು ಇಷ್ಟನ್ನೇ ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ನಾನು ಈಗ ಕೂದಲಿಗೆ ಬಗೆ ಬಗೆಯಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬೈತಲೆ ತೆಗಿತೀವಲ್ಲ ಆ ರೀತಿಯೇ ತಕ್ಕೊಂಡ್ಬಿಟ್ಟು ಕೂದಲನ್ನ ಒಂದೊಂದೇ ಸ್ವಲ್ಪ ಸ್ವಲ್ಪನೇ ಪಾರ್ಟಿಷನ್ ಮಾಡ್ಕೊಳ್ತಾ ನೀಟಾಗಿ ಎಲ್ಲ ಕೂದಲಿಗೂ ಅಪ್ಲೈ ಮಾಡ್ಕೋಬೇಕು. ಆಲೋವೆರಾ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲಿಗೆ ತುಂಬ ಶೈನಿ ಆಗುತ್ತೆ, ಹಾಗೆ ಸಿಲ್ಕಿ ಟಚ್ ಕೊಡುತ್ತೆ, ಹಾಗೆ ಹೇರ್ ಫಾಲಿಗೆ ತುಂಬಾ ಒಳ್ಳೆಯದು. ಇನ್ನು ಬೆಟ್ಟದ ನೆಲ್ಲಿಕಾಯಿ ಬಗ್ಗೆ ನಿಮಗೆ ಗೊತ್ತಿದ್ದೇ ಇದೆ, ಆಮ್ಲ ತುಂಬಾ ಹೇರ್ ಗ್ರೋತ್ಗೆ, ಹೇರ್ ರಿಪೇರ್ಗೆ ತುಂಬ ಒಳ್ಳೆಯದು. ಇನ್ನು ದಾಸವಾಳ ಎಲೆ ಇದಂತೂ ಹೇರ್ಗೆ ತುಂಬಾ ಒಳ್ಳೆಯದು. ಇದರಿಂದನೂ ಸಹ ಹೇರ್ ತುಂಬಾ ಸ್ಮೂತ್ ಆ್ಯಂಡ್ ಸಿಲ್ಕಿ ಆಗುತ್ತೆ, ಫ್ರೀಝಿ ಹೇರ್ನ ಕಂಟ್ರೋಲ್ ಮಾಡುತ್ತೆ, ಹಾಗೆ ಹೇರ್ ಫಾಲ್ ಕೂಡ ಕಂಟ್ರೋಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಕಂಪ್ಲೀಟಾಗಿ ಹೇರ್ಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ನಾವು ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ, ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುವಂತಹ ಲಿಪ್ಸ್ಟಿಕ್ ಕಲರ್ನ ನಾನು ಬ್ರೌನ್ ಶೇಡಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಆವಾಗಲೇ ನಾನು ಹೇರ್ ಪ್ಯಾಕ್ ಹಾಕ್ಕೊಂಡಿದ್ನಲ್ಲ, ಸೊ ರಿಸಲ್ಟ್ಸ್ ನೋಡಿ ನೀವೇ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ shiny and smooth finishing. And ನಾನು ಹೇರ್ನ ಕೂಮ್ ಮಾಡಿದೆ ಸಹ hair fall ninety percent reduce ಆಗಿದೆ. ನೈಂಟಿ ಪರ್ಸೆಂಟ್ ನನ್ನದು ಹೇರ್ ಫಾಲ್ ಕಣ್ ಕಡಿಮೆ ಆಗಿದೆ. ನನಗೆ ನಿಜವಾಗ್ಲೂ ಶಾಕಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು. ತುಂಬಾ ಶೈನಿ ಹಾಗೆ ತುಂಬಾ ಸಿಲ್ಕಿ ಹೇರ್ಸ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಹೇರ್ ಪ್ಯಾಕ್ ನಾನು ಓನಾಗಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಆದ್ರೂ ಸಹ ಒಳ್ಳೆ ರಿಸಲ್ಟ್ಸ್ ಕೊಟ್ಟಿದೆ. ನೀವು ಒನ್ ಟೈಮ್ ಮನೇಲಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನನಗೆ ಸಿಕ್ಕಿದೆ, ನಿಮಗೂ ಕೂಡ ಖಂಡಿತ ಸಿಗುತ್ತೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಈ ಡ್ರೆಸ್ನ ನಾನು ಅಜಿಯೋಯಿಂದ ತರಿಸ್ಕೊಂಡಿರೋದು. ನಿಮಗೆ ಲಿಂಕ್ ಬೇಕಿದ್ದರೆ ನನ್ನ ಇನ್ನೊಂದು ವೀಡಿಯೋ ಮಾಡಿದ್ದೀನಿ ಈ ಪರ್ಟಿಕ್ಯುಲರಾಗಿ, ಆ ವಿಡಿಯೋನ ಚೆಕ್ ಮಾಡಿ.
ನನ್ನ ಹಸ್ಬೆಂಡಿಗೋಸ್ಕರ ವೆಯ್ಟ್ ಮಾಡ್ತಾ ಹೊರಗಡೆ ನಮ್ಮ ರಾಕಿಗೆ ಬಿಸ್ಕೆಟ್ ತಿನ್ನಿಸ್ತಾ ಕೂತಿದ್ದೆ. ಫೈನಲಿ ನನ್ನ ಹಸ್ಬೆಂಡ್ ಬಂದರು. ಇಬ್ಬರೂ ಸಹ ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಹೋಗೋಷ್ಟರಲ್ಲಿ ತುಂಬಾ ಲೇಟಾಗೋಗಿತ್ತು, ಸಂಜೆನೇ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡ್ಗೆ ಏನೋ ವರ್ಕ್ ಇದೆ ಅಂತೇಳಿ ಅವರು ಬರೋದು ಲೇಟ್ ಮಾಡಿದರು. ನೋಡಿ, ಈ ರೀತಿ ಊರು ಹೊರಗಡೆ ಚೌಡಮ್ ಚೌಡಮ್ಮ ಅಂತೇಳಿ ಒಂದು ಮರದ ಕೆಳಗಡೆ ದೇವಸ್ಥಾನ ಇದೆ. ಇದು ನಮ್ಮೂರ ಪಕ್ಕದಲ್ಲೇ ಟೂ ಕಿಲೋಮೀಟರ್ ಆಗುತ್ತೆ, ದೊಡ್ಡಘಟ್ಟ ಅಂತೇಳಿ ಆ ಊರ ಹೆಸರು. ಇಲ್ಲಿ ತುಂಬಾ ನಿಯಮ ನಿತ್ಯದಿಂದ ಪೂಜೆಯನ್ನು ಆಚರಿಸ್ತಾರೆ. ನಮ್ಮದು ಫಸ್ಟಿಗೆ ಇದೇ ಊರಾಗಿರೋದ್ರಿಂದ ನಾವು ಇಲ್ಲಿ ಮಾಡುವಂತಹ ಪ್ರತಿ ಹಬ್ಬನೂ ಸಹ ನಮ್ಮನೇಲೂ ಸಹ ಮಾಡ್ತೀವಿ. ಫ್ರೆಂಡ್ಸ್, ಟೆಂಪಲಿಗೆ ಹೋಗಿ ಬಂದುಬಿಟ್ಟು ಸಂಜೆ ನಾನು ಟೀ ಮಾಡ್ಕೊಳ್ತಾ ಇದ್ದೀನಿ. ಮಮ್ಮಿಗೆ ಡ್ಯಾಡಿಗೂ ಸಹ ಟೀ ಮಾಡಿಕೊಡೋಣ ಅಂತೇಳಿ ಟೀ ಮಾಡಿಕೊಟ್ಟು, ಹಾಗೆ ನಾನು ಸಹ ಒಂದು ಲೋಟ ಟೀ ಕುಡಿದ್ಬಿಟ್ಟು ಫ್ರೆಶ್ ಆಗೋಣ ಅಂತೇಳಿ ಕುಡಿತಾ ಇದ್ದೀನಿ. ನನಗೆ ಈ ರೀತಿ ಹೊರಗಡೆ ಕೂತ್ಬಿಟ್ಟು ನಮ್ಮ ಮಮ್ಮಿ ಡ್ಯಾಡಿ ಜೊತೆ ಮಾತಾಡ್ತಾ ಡೈಲಿ ಟೀ ಕುಡಿದು ಅಭ್ಯಾಸ. ಡೈಲಿ ಒನ್ ಟೈಮ್ ಟೀ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನ್ ವೆಜ್ ತಿಂದಿದ್ರು. ಈಗ ಚಿಕನ್ ಬಿರಿಯಾನಿಗೋಸ್ಕರ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಏಲಕ್ಕಿ, ಸ್ಟಾರ್ ಹೂವನ್ನ ಹಾಕ್ಕೊಂಡ್ಬಿಟ್ಟು ಇದನ್ನು ರುಬ್ಕೊಳ್ತಾ ಇದ್ದೀನಿ. ಈಗ ಚಿಕನ್ ಮ್ಯಾರಿನೇಟಿಗೋಸ್ಕರ ಚಿಕನ್ಗೆ ರುಬ್ಬಿಟ್ಕೊಂಡಿರ್ತಕ್ಕಂತಹ ಪೇಸ್ಟ್, ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಹಾಗೆ ನಾನು ಇದಕ್ಕೆ ಸ್ವಲ್ಪ ಗರಂ ಮಸಾಲಾನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟಷ್ಟು ಬಿರಿಯಾನಿ ಪೌಡರ್, ಹಾಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಚಿಕನ್ಗೂ ಸಹ ಇದೆಲ್ಲ ಮಸಾಲನೂ ಅಂಟ್ಕೋಬೇಕು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲಿಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಧನಿಯಾ, ಏಲಕ್ಕಿ, ಲವಂಗ, ಚಕ್ಕೆ, ಹಾಗೆ ಸ್ಟಾರ್ ಹೂವನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲ ಬಂದುಬಿಟ್ಟು ಚಿಕನ್ ಸುಕ್ಕಾಗೆ.
ಚಿಕನ್ ಸುಕ್ಕಾಗೆ ಹಸಿ ಶುಂಠಿ, ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಹಾಗೆ ಡ್ರೈ ರೋಸ್ಟ್ ಮಾಡಿರ್ತಕ್ಕಂತಹ ಮಸಾಲೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಬಿರಿಯಾನಿಗೋಸ್ಕರ ನಾನು ಈರುಳ್ಳಿನ ಕಟ್ ಮಾಡ್ತಾ ಇದ್ದೀನಿ. ಈಗ ಒಂದು ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಸೈಡ್ ನಾನು ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಇನ್ನೊಂದು ಸೈಡ್ ಚಿಕನ್ ಸುಕ್ಕಾಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಚಿಕನ್ ಸುಕ್ಕಾಗೆ ಫಸ್ಟ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಬಿರಿಯಾನಿಗೋಸ್ಕರ ಈರುಳ್ಳಿನ ಗೋಲ್ಡನ್ ಬ್ರೌನ್ ಕಲರ್ ಆಗಿ ತೆಗೆದಿಟ್ಕೊಳ್ಬೇಕು, ಯಾಕಂದರೆ ನಾನಿವತ್ತು layer biryani ಮಾಡ್ತಾಯಿದ್ದೀನಿ. ಹಾಗಾಗಿ ಈರುಳ್ಳಿನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಸಾರಿ ಡ್ರೈ ರೋಸ್ಟ್ ಅಲ್ಲ, ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಚಿಕನ್ ಸುಕ್ಕಾಗೆ ಟೊಮೆಟೊ ಹಾಕಿ ನೀಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಪೀಸಸ್ ಎಲ್ಲದನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರ್ಬೋದು ಈರುಳ್ಳಿ ಸಹ ಬೇಯ್ತಾ ಇದೆ. ಹಾಗೆ ಆ ಕಡೆ ಚಿಕನ್ ಸುಕ್ಕಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸಲ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ, ಇದನ್ನು ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ಗೆ ಎಲ್ಲ ತೆಗೆದ್ಬಿಟ್ಟು layer biryani ಗೆ ಈ ರೀತಿಯೇ ಮಾಡೋದು. ನನ್ನ ಮನೇಲಿ layer biryani ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ, ನನಗಂತೂ ಫೇವ್ರೇಟ್. ಹಾಗಾಗಿ ನಾನು ಜಾಸ್ತಿ ಈ ರೀತಿ ಬಿರಿಯಾನಿನೇ ಮಾಡ್ತೀನಿ. ಈಗ ಅದೇ ಪ್ಯಾನ್ಗೆ ಮ್ಯಾರಿನೇಟ್ ಮಾಡಿಟ್ಟಿರ್ತಕ್ಕಂತಹ ಚಿಕನ್ನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಈಗ ಟೊಮೆಟೊ ಹಾಗೆ ಒಂದು ಮೂರೇ ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದಕ್ಕಿನ್ನೇನು ಹಾಕೋದು ಬೇಕಾಗಿಲ್ಲ, ಅದೇ ನೀರು ಬಿಟ್ಕೊಂಡು ಕುಕ್ ಆಗುತ್ತೆ. ಈಗ ಆ ಕಡೆ ಚಿಕನ್ ಸುಕ್ಕಾಗೆ ಮಾಡಿರ್ತಕ್ಕಂತಹ ಪೇಸ್ಟ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬಿರಿಯಾನಿಗೆ ಅಂತೇಳಿ ಅರ್ಧ ಕಪ್ ಮಾಮೂಲಿ ಅಕ್ಕಿ ಹಾಗೆ ಒಂದು ಕಪ್ ಬಾಸ್ಮತಿ ರೈಸ್ ಹಾಕಿ ಇದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಟೆನ್ ಮಿನಿಟ್ಸ್ ಇದನ್ನು ನೆನೆಯೋಕ್ಕೋಸ್ಕರ ಬಿಡ್ತಾ ಇದ್ದೀನಿ. ಈ ಕಡೆ ಬಿರಿಯಾನಿದು ಸಹ ರೆಡಿ ಆಯಿತು. ಈಗ ನೆಕ್ಸ್ಟ್ ಅಕ್ಕಿನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಹಾಗೆ ಸ್ಟಾರ್ ಹೂವನ್ನು ಹಾಕಿದ್ದೀನಿ. ಸ್ವಲ್ಪ ತುಪ್ಪನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ, because ಅಕ್ಕಿ ಬಿಡಿ ಬಿಡಿಯಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ತುಪ್ಪನ ಬೇಯಿಸ್ ಹಾಕ್ಕೊಂಡು ಬಿರಿಯಾನಿನ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಆ ಕಡೆ ಫೈನಲಿ chicken sukka ರೆಡಿ ಆಯಿತು. ಚಿಕನ್ ಮಸಾಲ ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿ ತುರಿನ ಸ್ವಲ್ಪ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಕುಕ್ ಆಗೋದಕ್ಕೆ ಬಿಟ್ಬಿಡಬೇಕು.
ಫ್ರೆಂಡ್ಸ್ ನೋಡಿ, ಫೈನಲಿ chicken sukka ರೆಡಿ ಆಯಿತು. ತುಂಬಾ ರುಚಿಯಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಆದ್ರೂ ಸೂಪರಾಗಿತ್ತು ಅಂತ ಎಲ್ಲರೂ ಹೇಳಿದರು. ಈ ಕಡೆ ಅಕ್ಕಿ ಸಹ ಬೆಂದಿದೆ. ಈಗ ನೋಡಿ, ಅರ್ಧ ಚಿಕನ್ನ ಎತ್ತಿಟ್ಕೊಂಡ್ಬಿಟ್ಟು ಲೇಯರ್ ಲೇಯರ್ ಆಗಿ ನಾನು ಸ್ವಲ್ಪ ಸ್ವಲ್ಪನೇ ರೈಸ್ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಟ್ಟು ಒಂದು ಲೇಯರ್, ಹಾಗೆ ಇನ್ನು ಇನ್ನೂ ಒಂದು ಲೇಯರ್ ಮೇಲ್ಗಡೆ ಚಿಕನ್, ಹಾಗೆ ಅದ್ರ ಮೇಲ್ಗಡೆ ಇನ್ನೂ ಒಂದು ಲೇಯರ್ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದ್ರ ಮೇಲ್ಗಡೆ ನಾನು ಕರ್ದಿಟ್ಕೊಂಡಿರ್ತಕ್ಕಂತಹ ಈರುಳ್ಳಿ ಏನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಗೋಡಂಬಿನ ನಾನು ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಕೊಳ್ಳೋಣ ಅಂತೇಳಿ ಆ ಕಡೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಗೋಡಂಬಿನ ತುಪ್ಪದಲ್ಲಿ ನೀಟಾಗಿ ರೋಸ್ಟ್ ಮಾಡಿಬಿಟ್ಟು ಬಿರಿಯಾನಿಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಒಂದು ಸಲ ಈ ರೀತಿ ಬಿರಿಯಾನಿ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತಾರೆ. ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಸಖತ್ ಇಷ್ಟಪಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಫೈನಲಿ ನೋಡಿ, ಬಿರಿಯಾನಿ ರೆಡಿ ಆಯಿತು. ಒಂದು ಟೆನ್ ಮಿನಿಟ್ಸ್ ಇದನ್ನು ಹಾಗೆ ದಮ್ ಹೊಡಿಸ್ಬೇಕು. ನೋಡಿ, ಫೈನಲಿ chicken sukka ಹಾಗೆ ಬಿರಿಯಾನಿ ರೆಡಿ ಆಯಿತು. ತುಂಬಾ ರುಚಿಯಾಗಿತ್ತು. ನನ್ನ ಹಸ್ಬೆಂಡ್ ಕೂಡ ತುಂಬ ಇಷ್ಟಪಟ್ಟರು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you so much for watching this video.